ಆತ್ಮೀಯ ಸ್ನೇಹಿತರೆ, ನಮಸ್ಕಾರಗಳು. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಮೊದಲನೇದಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬರೋಣ. ಇವತ್ತು ನಾವು ನೀವೆಲ್ಲ ಆಚಾರ್ಯ ಚಾಣಕ್ಯ ನೀತಿಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಬನ್ನಿ, ನೇರವಾಗಿ ಚಾಣಕ್ಯರು ಈ ರೀತಿಯಾಗಿ ಹೇಳ್ತಾರೆ: ಯಾವ ಕುಲದಲ್ಲಿ ಹುಟ್ಟಿದ ಕನ್ಯೆಯನ್ನು ಮದುವೆಯಾದರೆ ಗಂಡನ ಸಂಸಾರ ಚೆನ್ನಾಗಿರುತ್ತೆ ಅಂತ ಹೇಳಿದ ಮಾತು ನಾವೆಲ್ಲ ತಿಳಿದುಕೊಳ್ಳೋಣ. ಬನ್ನಿ ಸ್ನೇಹಿತರೆ, ಬುದ್ಧಿವಂತವನಾದವನು ಒಳ್ಳೆಯ ಕುಲದಲ್ಲಿ ಹುಟ್ಟಿದ ಕನ್ಯೆಯನ್ನು, ಅಂದರೆ ಹುಡುಗಿಯನ್ನ, ಅವಳು ಕುರೂಪಿಯಾದರೂ ಕೂಡ ಅವಳನ್ನ ಮದುವೆ ಆಗಬೇಕಂತೇಳಿ ಆಚಾರ್ಯ ಚಾಣಕ್ಯರು ಈ ರೀತಿ ಹೇಳ್ತಾರೆ. ನೋಡಿ ಸ್ನೇಹಿತರೆ, ಏನಪ್ಪಾ ಅಂದ್ರೆ ಒಬ್ಬ ಒಳ್ಳೆ ಇಂಟೆಲಿಜೆಂಟ್ ಪರ್ಸನ್, ಬುದ್ಧಿವಂತನಾದ ಯುವಕ, ಒಳ್ಳೆಯ ಕುಲ, ಒಳ್ಳೆಯ ಮನೆತನದಲ್ಲಿ ಹುಟ್ಟಿದ ಹುಡುಗಿಯನ್ನ ಅವಳು ಕುರೂಪಿಯಾದರು, ಅಂದ್ರೆ ಸೌಂದರ್ಯ ಇರ್ಲಿಲ್ಲ ಅಂದ್ರೂ ಕೂಡ ಅವಳನ್ನ ಮದುವೆ ಆಗಬೇಕಂತೇಳಿ ಆಚಾರ್ಯ ಚಾಣಕ್ಯರು ಈ ರೀತಿಯಾಗಿ ಹೇಳ್ತಾರೆ. ಅದರಂತೆ ರೂಪವತಿ ಆದವಳು, ಅಂದ್ರೆ ಅತ್ಯಂತ ಸುಂದರವಾದ ಹುಡುಗಿ, ಅವಳು ನೀಚವಾದ ಕುಲದವಳಲ್ಲಿ ಹುಟ್ಟಿದರೆ ಅವಳನ್ನ ವಿವಾಹ ಆಗಬಾರದು ಅಂತ ಹೇಳಿ ಈ ರೀತಿಯಾಗಿ ಚಾಣಕ್ಯರು ಹೇಳ್ತಾರೆ. ಕುಲವನ್ನ ನೋಡಿ ಹೆಣ್ಣನ್ನು ತರಬೇಕಂತೇಳಿ ನಮ್ಮ ಗಾದೆಯ ಮಾತಿನಲ್ಲಿದೆ. ಒಳ್ಳೆಯ ಕುಲದಲ್ಲಿ ಹುಟ್ಟಿದ ಹೆಣ್ಣು ಮಕ್ಕಳು ಒಳ್ಳೆಯ ಸಂಸ್ಕಾರವುಳ್ಳವರಾಗಿರ್ತಾರೆ. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ ಅಲ್ಲವೇ? ಅಂತಹ ಶೀಲವಂತಳಾದ ಹೆಣ್ಣು ಕುರೂಪಿಯಾದರೂ ಕೂಡ ಗಂಡನಿಗೂ ಅವರ ಮನೆಯವರಿಗೂ ಸಂತೋಷವನ್ನು ನೀಡಬಲ್ಲಳು. ಅದಿಲ್ಲದೆ ರೂಪವತಿ ಆದವರು ಸದ್ಗುಣಿಯಲ್ಲದ ಯುವತಿಯು ಗಂಡನ ಮನೆಯಲ್ಲಿ ಹೊಂದಿಕೊಂಡು ಬಾಳಲಾರದೆ ಎಲ್ಲರನ್ನೂ ದುಃಖಕ್ಕೆ ಈಡು ಮಾಡುತ್ತಾಳೆ. ಆದ್ದರಿಂದ ಆಂತರಿಕ ಸೌಂದರ್ಯವನ್ನು ನೋಡಬೇಕೇ ಹೊರತು ಬಾಹ್ಯ ಸೌಂದರ್ಯವಲ್ಲ ಅಂತ ಹೇಳಿ ಆಚಾರ್ಯ ಚಾಣಕ್ಯರು ಈ ರೀತಿಯಾಗಿ ತಮ್ಮ ಮಾತಿನ ಮೂಲಕ ಯಾವ ಕುಲದಲ್ಲಿ ಹುಟ್ಟಿದ ಹೆಣ್ಣನ್ನು ಮದುವೆಯಾದರೆ ಶ್ರೇಷ್ಠ ಆಗುತ್ತೆ, ಯಾವ ಕುಲದಲ್ಲಿ ಹುಟ್ಟಿದ ಕನ್ಯೆಯನ್ನು ಮದುವೆಯಾದರೆ ಒಬ್ಬ ಹುಡುಗ ಸಂಸಾರ ಯಾವ ರೀತಿ ಚೆನ್ನಾಗಿ ಇರುತ್ತೆ ಅಂತೇಳಿ ಅವರು ತಮ್ಮ ಮಾತಿನ ಮೂಲಕ ಹೇಳಿದ್ದಾರೆ. ಸ್ನೇಹಿತರೆ, ನಾವು ಇಲ್ಲಿ ತಿಳ್ಕೊಬೇಕಂದ್ರೆ ನೇರವಾಗಿ ಚಾಣಕ್ಯ ಸೌಂದರ್ಯ ನೋಡುವುದಕ್ಕಿಂತ ಮುಂಚೆ ಅವಳ ಮನಸ್ಸು ನೋಡಬೇಕು ಮತ್ತು ಅವಳ ಕುಲವನ್ನು ನೋಡಬೇಕಂತೇಳಿ ಆಚಾರ್ಯರು ತಮ್ಮ ಮಾತಿನ ಮೂಲಕ ಹೇಳ್ತಾರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಕಡೆ ಈ ವಿಡಿಯೋದ ಲಿಂಕು ಶೇರ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಂದಿಸ್ತೇನೆ. ಧನ್ಯವಾದಗಳು.